ಜೈ ಹಿಂದ್ ಅಭ್ಯರ್ಥಿಗಳೇ, ನೀವು ನೋಡ್ತಿದ್ದೀರಾ ಮಂಗಳೂರು ಎ ಆರ್ ಒದ ಅಭ್ಯರ್ಥಿಗಳಿಗೆ ಮೂಡುಬಿದ್ರಿಯ ಸ್ವರಾಜ್ ಮೈದಾನದಲ್ಲಿ ರ್ಯಾಲಿಯನ್ನು ಕಂಡಕ್ಟ್ ಮಾಡಿದ್ದಾರೆ. ಪ್ರತಿಯೊಬ್ಬ ಅಭ್ಯರ್ಥಿಯನ್ನು ಕೂಡ ನೀವು ಇಲ್ಲಿ ಗುರುತಿಸ್ಬೋದು. ಇಂದು ಟ್ರೇಡ್ಸ್ಮನ್ ಮತ್ತು ಜಿ ಡಿ ಹುದ್ದೆಯ ಅಭ್ಯರ್ಥಿಗಳಿಗೆ ಇಬ್ಬರಿಗೂ ಸೇರಿಸಿ ರನ್ನಿಂಗನ್ನು ಬಿಟ್ಟಿದ್ದಾರೆ.
Open out, open out. खुल के भागो।
ಇದು ಯಶಸ್ವಿಯಾಗಿ ಒಂಬತ್ತನೇ ದಿನ ಈ ಒಂದು ರ್ಯಾಲಿ ನಡೀತಾ ಇದೆ. ನೋಡ್ರಿ, ನಸುಕಿನ ಜಾವ, ನಾವೆಲ್ಲರೂ ಇನ್ನೂ ಮಲ್ಕೊಂಡಿರ್ತೀವಿ, ಆದರೂ ಕೂಡ ಈ ಅಭ್ಯರ್ಥಿಗಳು ಹೇಗೆ ಓಡ್ತಿದ್ದಾರೆ ಅಂತ ನೋಡಿ.
Speed up, speed up, speed up. बीच वाला सारे
ದೇಶ ಸೇವೆ ಮಾಡಬೇಕನ್ನೋ ಹುಮ್ಮಸ್ಸು ಈ ಯುವಕರಲ್ಲಿ ಎದ್ದು ಕಾಣ್ತಾ ಇದೆ.
फास्ट करो।
ಓಡಿ
Round two, round two.
ಇವಾಗ ಮೊದಲನೇ ರೌಂಡ್ ಮುಗಿಸಿ ಎರಡನೇ ರೌಂಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ.
शाबाश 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 शाबाश। Good running, good good. Speed up, speed up.
ನೋಡ್ಬೋದು, ಟೈಮಿಂಗನ್ನು ಕೂಡ ನೀವು ಗಮನಿಸ್ಬೋದು.
Open out, open out.
ಇಂದು ಒಂಬತ್ತನೇ ದಿನದ ಎರಡನೇ ಬ್ಯಾಚ್ನ ರನ್ನಿಂಗ್ ವಿಡಿಯೋನ ನೀವು ಇವಾಗ ನೋಡ್ತಾ ಇದ್ದೀರಿ.
Good good good. Speed.
ಅಭ್ಯರ್ಥಿಗಳೇ, ನಮ್ಮ ಸಂಸ್ಥೆಯಲ್ಲಿ ಈಗ Agniveer army, S S C G D ಮತ್ತು ಬಿ ಎಸ್ ಎಫ್ ಟ್ರೇಡ್ಸ್ಮನ್ ಹುದ್ದೆಗಳಿಗೆ ಪ್ರವೇಶಗಳು ಪ್ರಾರಂಭವಾಗಿವೆ.
अंदर करो, अंदर करो इनको।
ಸೊ ಯಾರಾದರೂ ಅಭ್ಯರ್ಥಿಗಳು ಭಾರತೀಯ ಸೇನೆಗೆ ಸೇರಬೇಕು ಅಂತ ಕನಸನ್ನು ಇಟ್ಕೊಂಡು ಕೂತಿದ್ರೆ ನೀವು ಈಗಲೇ ಇಲ್ಲಿ ಕಾಣುವ ನಂಬರ್ಗೆ ಕರೆ ಮಾಡಿ ನಿಮ್ಮ ಅಡ್ಮಿಷನನ್ನು ಕನ್ಫರ್ಮ್ ಮಾಡಿಕೊಳ್ಳಿ.
ट्रैक टू लास्ट में दस पंद्रह इनको अंदर करो पूरा।
ಯಾಕಂದರೆ ಸೀಟ್ಗಳು ಕಡಿಮೆ ಇದೆ, ಬೇಗ ಬಂದು ಜಾಯ್ನ್ ಆಗಬೇಕು.
Track three. Round three, round three.
ಎರಡನೇ ರೌಂಡ್ ಕಂಪ್ಲೀಟ್ ಆಗಿ ಮೂರನೇ ರೌಂಡ್ ಇವಾಗ ಸ್ಟಾರ್ಟ್ ಆಯಿತು, ನೋಡ್ಬೋದು ನೀವು.
Speed up, speed up.
ಅದೇ ರೀತಿ ಹತ್ತನೇ ತರಗತಿ ಮುಗಿಸಿದಂಥ ಅಭ್ಯರ್ಥಿಗಳಿಗೆ ನಮ್ಮ ಸಂಸ್ಥೆಯಲ್ಲಿಯೇ ಪಿ ಯು ಸಿ ಕಲಿಯುತ್ತಾ, ಜೊತೆಗೆ ಪಿ ಯು ಸಿ ಕಂಪ್ಲೀಟ್ ಆದಂಥ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಯಲ್ಲೇ ಡಿಗ್ರಿಯನ್ನು ಕಲಿಯುತ್ತಾ ಕೂಡ ನಿಮ್ಮ ಅಗ್ನಿವೀರ್ ಅಥವಾ S S C G D ಹುದ್ದೆಗೆ ಸೇರಬೇಕು ಎಂಬ ಕನಸನ್ನು ನನಸು ಮಾಡಿಕೊಳ್ಳಲು ಇದೊಂದು ಸುವರ್ಣ ಅವಕಾಶ. ಬೇಗ ಬಂದು ಜಾಯಿನ್ ಆಗಬೇಕು.
Track two अंदर करो इनको, देखो पहले अंदर में उधर
ಗಮನಿಸ್ಬೋದು, ವಿಡಿಯೋ ತುಂಬ ಕ್ಲಿಯರ್ ಆಗಿದೆ.
या लास्ट दोनों को अंदर करो, ब्लैक और
Round four.
अंदर करो।
Round four.
Track three अंदर डालो इनको, इन तीनों को अंदर डालो लास्ट में।
ಬಹಳ ಹುಮ್ಮಸ್ಸಿನಿಂದ ಅಭ್ಯರ್ಥಿಗಳು ಓಡ್ತಾ ಇದ್ದಾರೆ.
भागने दो। Speed up, speed up. ये तुम भी सारे स्पीड से भागो, फेल होंगे। Run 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 fast. Last वाला कौन है? स्पीड से, स्पीड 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 करेगा तो पास हो जाएगा।
ಬೇಗ ಬೇಗ ಲೈಕ್ ಮಾಡಿ ಹಾಗೂ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
चलो स्पीड से, स्लो नहीं। गुड, शाबाश। चलो चलो चलो, अंदर हो जाओ, अंदर हो।
ಈಗ ಲಾಸ್ಟ್ ರೌಂಡ್ನಲ್ಲಿ ನೋಡ್ಬೋದು ನೀವು, ಮೊದಲನೇ ಅಭ್ಯರ್ಥಿ ಓಡ್ತಾ ಇದ್ದಾನೆ, ನೋಡ್ಬೋದು ನೀವು. ತುಂಬ ಡಿಸ್ಟೆನ್ಸಿಂದ ಓಡ್ತಾ ಇದ್ದಾನೆ. ಹಿಂದಿನ ಅಭ್ಯರ್ಥಿಗಳಿಗೆ ನೋಡ್ಕೊರಿ ನೀವು, ನೋಡಿ ನೋಡಿ First group.
Speed up, speed up, good, शाबाश। Group one, good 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 good. Group one, speed up, speed up. Group two, group two, group two, group two, group two, group three, group three, group three, group four, group four, group four.
Group four. Fail, fail, fail.
ನಮ್ಮ ಸಂಸ್ಥೆಯಲ್ಲಿ S S C G D, S S C M T S ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಪ್ರವೇಶಗಳು ಪ್ರಾರಂಭವಾಗಿವೆ.
ಪಾಲಕರ ಆಶೀರ್ವಾದ, ಯುವಕರ ಪ್ರೋತ್ಸಾಹದಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಇಪ್ಪತ್ತೊಂದನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ ಇಂಡಿಯನ್ ಆರ್ಮಿಯಲ್ಲಿ Agniveer, general duty, tradesman, army assistant officer, store keeper ಮತ್ತು Technical ಹುದ್ದೆಗಳಿಗೆ ಅಗ್ನಿವೀರ ಇಂಡಿಯನ್ ಆರ್ಮಿಯನ್ನ ಸೇರಬಯಸುವ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಹಾಗೂ ದೈಹಿಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು. ವುಮೆನ್ ಮಿಲಿಟರಿ ಪೊಲೀಸ್, ಸ್ಟೇಟ್ ಹಾಗೂ ಸೆಂಟ್ರಲ್ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ S S C G D, B S F, C R P F, Assam Rifles, I T B P, C I S F, S S B ಹಾಗೂ ಮುಂದೆ ನಡೆಯುವ ಅಗ್ನಿವೀರ ಆರ್ಮಿ ರ್ಯಾಲಿಗೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ತರಬೇತಿ ಕೊಡಲಾಗುವುದು. ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಸಂಪರ್ಕಿಸಿ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ಪ್ರವೇಶ ಪ್ರಾರಂಭವಾಗಿದೆ.